ನಮಸ್ಕಾರ ಸ್ನೇಹಿತರೆ, ತಮಗೆಲ್ರಿಗೂ ಹಳ್ಳಿ ಸೊಬಗು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವಿವತ್ತು ಸಾಗರ ತಾಲೂಕಿನ ಬಾರಂಗಿ ಹೋಬಳಿಯ ಕಾನೂರು ಎಂಬ ಒಂದು ಚಿಕ್ಕ ಹಳ್ಳಿಯಲ್ಲಿದ್ದೀವಿ. ನಾನಿವತ್ತು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ಸಾಮಾನ್ಯರಲ್ಲಿ ಅಸಾಮಾನ್ಯ ಪ್ರತಿಭೆ ನಮ್ಮ ಗ್ರಾಮದ ಯುವ ಪ್ರತಿಭೆ ನೀಲ್ ಕುಮಾರ್ ಇವರು second year B A Kuvempu university Shivamogga ಪದವಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಇವರು ಈ ಬಾರಿಯ ಸೈಹಾದ್ರಿ ರಂಗತರಂಗ ಎರಡು ಸಾವಿರದ ಇಪ್ಪತ್ತೈದು ಕುವೆಂಪು ನಾಟಕ ಸ್ಪರ್ಧೆಯಲ್ಲಿ ಅತ್ಯುತ್ತಮ ನಾಟಕ ರಂಗ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಹಾಗೆ ಕುವೆಂಪು ಅವರು ಬರೆದಂಥ ಕಾದಂಬರಿ ಆಧಾರಿತ ನಾಟಕ ಜಲಗಾರ ಎಂಬ ನಾಟಕಕ್ಕೆ ಅತ್ಯುತ್ತಮ ರಂಗ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅವರನ್ನು ಒಮ್ಮೆ ಕಿರು ಪರಿಚಯವನ್ನು ಮಾಡಿಕೊಡ್ತೇನೆ ಸ್ನೇಹಿತರೆ. ಬನ್ನಿ, ಅವ್ರು ನಮ್ಮ ಜೊತೆ ಇದ್ದಾರೆ. ಆ ಊರಿಗೆ ನಾವು ಕೂಡ ಭೇಟಿ ಕೊಟ್ಟಿದ್ದೀವಿ. ಅವ್ರನ್ನ ಮಾತಾಡಿಸಿ ನಿಮಗೆ ಪರಿಚಯಿಸುವಂತಹ ಕೆಲಸವನ್ನು ಮಾಡ್ತಾಯಿದ್ದೇನೆ. ನೀಲ್ಕುಮಾರ್ ಅವರೇ, ನಮ್ಮ ಹಳ್ಳಿ ಸೊಬಗು ಯೂಟ್ಯೂಬ್ ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ತಾವು ಸೈಹಾದ್ರಿ ರಂಗತರಂಗ ಎರಡು ಸಾವಿರದ ಇಪ್ಪತ್ತೈದು ಕುವೆಂಪು ನಾಟಕ ಸ್ಪರ್ಧೆಯಲ್ಲಿ ಅತ್ಯುತ್ತಮ ಪ್ರಶಸ್ತಿ ತಂದಿದೆ. ಹಾಗಾಗಿ ನಮ್ಮ ಹಳ್ಳಿ ಸೊಬಗು ಚಾನಲ್ಲು ನಿಮ್ಮ ಮುಂದೆ ಇವತ್ತು ಬಂದಿದೆ. ನಿಮ್ಮ ಪ್ರತಿಭೆಯನ್ನು ನಾವು ನೋಡುಗ ವೀಕ್ಷಕರಿಗೆ ಸೈಹಾದ್ರಿ ರಂಗತರಂಗ ಅತ್ಯುತ್ತಮ ಪ್ರಶಸ್ತಿ ಬಂದಿರೋದಕ್ಕೆ ತಮಗೇನು ಅನ್ನಿಸ್ತಾ ಇದೆ? ನಮ್ಮ ಚಾನಲ್ ಮುಖಾಂತರ ನೀವು ಏನು ಹೇಳ್ಕೊಳಕ್ಕೆ ಬಯಸ್ತೀರಿ?
ಈ ಅವಾರ್ಡ್ ಬಂದಿರೋದು ನನಗೆ ತುಂಬ ಖುಷಿ ಇದೆ. ಇದು ನನ್ನ ಎರಡು ಸಾವಿರದ ಇಪ್ಪತ್ತೈದರ ಒಂಥರ ಮೊದಲನೇ ಗೆಲುವಿನ ಗರಿ ಅಂತಾರಲ್ಲ, ಆ ರೀತಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೀವು ಗಮನಿಸಿರ್ಬೋದು, ನಮ್ಗೆ ಸಪೋರ್ಟ್ ಮಾಡೋ ಅಂಥವ್ರು ಯಾರೂ ಇಲ್ಲ, ನಿಜವಾಗ್ಲೂ ಯಾರೂ ಇಲ್ಲ. ನನ್ನ ಅಮ್ಮನೇ ನಂಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದು. ನಾನು ಅದರಿಂದನೇ ಬೆಳ್ಕೊಂಬಂದಿದ್ದು ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. ನಂಗೊಂದು ಕಾಲೇಜಿಗೆ ಹೋಗೋಕ್ಕೂ ಕಷ್ಟ ಆಗಿರೋವಂಥ ಪರಿಸ್ಥಿತಿ ಇತ್ತು. ಆದರೆ ನನ್ನಮ್ಮ ಬಿಟ್ಕೊಡಲಿಲ್ಲ. ನನ್ನ ಅಮ್ಮನೇ ಈ ಅವಾರ್ಡ್ ಬರೋಕ್ಕೂ ನಂಗೆ ಕಾರಣ ಅಂತ ಅನ್ನಿಸ್ತಿದೆ. ನನಗೆ ಈ ಆ್ಯಕ್ಟಿಂಗಲ್ಲಿ ನನಗೆ ಇನ್ಸ್ಪಿರೇಷನ್ ಏನಂದರೆ, ನನಗೆ ಹುಚ್ಚಿತ್ತು. ನನಗೆ ಇದಕ್ಕಿಂತನೂ ಮುಂಚೆ ಡ್ಯಾನ್ಸ್ ಅನ್ನೋ ಹುಚ್ಚು ತುಂಬ ಇತ್ತು. ನಾನು ನೆಕ್ಸ್ಟ್ ಕಾಲೇಜ್ ಲೆವೆಲಿಗೆ ಹೋದೆ. ಇವಾಗ ಡಿಗ್ರಿ ಮಾಡ್ತಿದ್ದೀನಿ, ಬಿ ಎ ಮಾಡ್ತಿದ್ದೀನಿ. ಈ ಹಂತದಲ್ಲಿ ನಾನು ಇಲ್ಲೇ ಸಾಗರದಲ್ಲೇ ತುಂಬ ವೇದಿಕೆಗಳಿದ್ದಾವೆ, ಅಲ್ಲಿ ನಾಟಕಗಳು ನಡೀತವೆ ಅವಾಗವಾಗ, ಅದನ್ನು ನೋಡೋಕೆ ಹೋಗ್ತಿದ್ದೆ. ಒಂದು ಸಲ ನಾನು ಆ್ಯಕ್ಟಿಂಗ್ ಕೋರ್ಸು ಮಾಡಿದ್ದೀನಿ, ಒಂದು ತಿಂಗಳು ಕೋರ್ಸ್ ಮಾಡಿದ್ದೀನಿ. ಅಲ್ಲಿ ಒಬ್ಬಳು ನನ್ನ ಗುರುಗಳಾಗಿ ಸ್ಫೂರ್ತಿ ಅಂತ ಹೇಳಿ ಬ ನನಗೆ ಆ್ಯಕ್ಟಿಂಗ್ ಕಲ್ಸೋಕೆ ಬಂದಿದ್ದರು. ಅವರು ಕೂಡ ಮಹಾರಾತ್ರಿ ನಾಟಕನ ಒಂದು ಟೈಮ್ ಮಾಡಿದ್ರು. ಅದು ನನ್ಗೆ ಹೆಂಗೆ ಟಚ್ ಆಯಿತು ಅಂದರೆ, ಆ ಮಹಾರಾತ್ರಿ ನಾಟಕ ಯಾಕೆ ಯಾಕೆ ನಾನು ಯಾಕೆ ಪ್ರಯತ್ನ ಪಡಬಾರ್ದು, ಅದೇ ಆ ಮಹಾರಾತ್ರಿ ನಾಟಕದಲ್ಲಿ ಬುದ್ಧನ ಕ್ಯಾರೆಕ್ಟ್ರ್ ಮಾಡಿರೋ ಆ ಸ್ಫೂರ್ತಿ ಜಾಗದಲ್ಲಿ ನಾನು ಯಾಕೆ ನಿಲ್ಲಬಾರ್ದು, ನನಗೇನು ಕಡಿಮೆ ಇದೆ, ಯಾಕೆ ಒಂದು ಸಲ ಟ್ರೈ ಮಾಡಬಾರ್ದು, ಆ ವೇದಿಕೆನ ಯಾಕೆ ನಾನು ಹತ್ತಬಾರ್ದು ಯಾಕೆ ನಾಲ್ಕು ಜನ ನನ್ನನ್ನು ನೋಡಿ ಚಪ್ಪಾಳೆ ತಟ್ಟಬಾರ್ದು, ನನ್ನನ್ನು ನೋಡಿ ಯಾಕೆ ಖುಷಿ ಪಡಬಾರ್ದು, ಈ ಒಂದು ಕಲೆನ ಯಾಕೆ ನಾನು ಯಾರಿಗೂ ತೋರಿಸ್ಬಾರ್ದು, ಏನಾದ್ರು ಒಂದು ಮಾಡಬೇಕಲ್ಲ, ನಮ್ಮ ಜೀವನ ಹೀಗೆ ಒಂಥರ ಕಷ್ಟದಲ್ಲಿ ಬೆಳ್ಕೊಂಬಂದ್ಬಿಟ್ಟಿದೆಯಲ್ಲ, ನಾಲ್ಕು ಜನ ನಮ್ಮನ್ನು ಮಾತಾಡಿಸ್ಬೇಕು, ನಮ್ಮನ್ನು ನಾಲ್ಕು ಜನ ನೋಡಬೇಕು, ಇಂಥದ್ದೊಂದು ಮಾಡಿದ್ದಾನೆ ಅಂತ ಹೇಳಿ ಗುರುತಿಸ್ಬೇಕು ಅಂತ ಒಂದು ಆಸೆ ಇದೆ ನನಗೆ. ನಮ್ಮ ನನ್ನಂತಲ್ಲ, ನನ್ನಂಥ ಎಷ್ಟೋ ಜನ ಇದ್ದಾರೆ ಈ ಥರದವರು. ಅವರೆಲ್ಲರೂ ನನ್ನ ಮುಖ ಮುಖಾಂತರನ ಮುಖಾಂತರನಾದರೂ ಬೆಳಿಬೇಕು ಅವರು.
ನೀವು ಅವರನ್ನು ಬೆಳೆಸಬೇಕು ಅಂತ ಇದ್ದೀರಾ ನಿಮ್ಮ ಯೂತ್ಸನ್ನು?
ಹಾಂ, ಖಂಡಿತ ಖಂಡಿತ. ನನ್ನ ಹತ್ರ ಆ ಥರ ಸಹಾಯ ಕೇಳ್ಕೊಬಂದವ್ರಿಗೆ ನನ್ನ ಕೈಲಾದ ಸಹಾಯ ಮಾಡ್ತೀನಿ. ನನ್ನ ಆ್ಯಕ್ಟಿಂಗಲ್ಲಿ ನಾನು ಅವ್ರಿಗೆ ಏನು ನನ್ನ ಕಡೆಯಿಂದ ಏನು ಸಹಾಯ ಬೇಕೋ ಅದನ್ನು ಖಂಡಿತ ಮಾಡ್ತೀನಿ. ನಂತರ ನನ್ನಿಂದನೂ ಇನ್ಸ್ಪಿರೇಷನ್ ಪಡ್ಕೊಂಡ್ರು ನನಗೆ ಖುಷಿನೇ ಅದು. ಬೆಳಿಬೇಕು ಒಟ್ಟಿನಲ್ಲಿ. ತುಂಬ ಜನ ಇದ್ದಾರೆ. ಕೆಲವ್ರು ಏನಂದರೆ ತಮ್ಮಲ್ಲಿ ಪ್ರತಿಭೆಗಳನ್ನ ಇಟ್ಕೊಂಡ್ರು ಕೂಡ ಮನೇಲಿರ್ತಾರೆ ಅವರು. ಅಂದರೆ ಒಂಥರ ಮುಂದೆ ಬರೋಕ್ಕೆ ಹಿಂಜರಿಕೆ ಆಗಿರೋದು ಅಥವಾ ಮನೇಲಿ ಕಷ್ಟ ಇರ್ಬೋದು, ಈ ಥರ ವಿಷಯಗಳಿಂದ ತುಂಬ ಹಿಂದೆ ಇರ್ತಾರೆ. ಅದನ್ನೆಲ್ಲ ಅವರು ಬಿಟ್ಟು ನಾವು ಮಾಡ್ಬೋದು, ಎಷ್ಟು ಬಡಸ್ತನಕೆಲ್ಲೇ ಇರಲಿ, ಏನೇ ಅನಿವಾರ್ಯ ಕಾರಣಗಳಿರಲಿ, ನಾವು ನಮ್ಮ ನಮ್ಮತನನ ಬಿಟ್ಕೊಡ್ಬಾರ್ದು, ನಾವು ಒಂದು ಮಾಡಬೇಕು, ನಾವು ನಾಲ್ಕು ಜನಕ್ಕೆ ಗುರ್ತಿಸ್ಕೋಬೇಕು ನಾವು ಅನ್ನೋದು ಕಲ್ತ್ಕೋಬೇಕು ಅವರು.
ಹ್ಞೂ ಹ್ಞೂ
ಅವ್ರು ಅಂಥವ್ರಿಗೆ ನಾನು ಹೆಲ್ಪ್ ಮಾಡ್ತೀನಿ. ಹಾಗೆ ಈ ಅವಾರ್ಡು ಅಷ್ಟೇ ನಂಗೆ ತುಂಬ ಖುಷಿ ಇದೆ. ತುಂಬ ಅಂದರೆ ತುಂಬ ಖುಷಿ ಇದೆ ನನಗೆ. ನನಗೂ ಅಷ್ಟೇ, ನಾನು ಇನ್ನೂ ಆ್ಯಕ್ಟಿಂಗಲ್ಲಿ ನಾನು ಮುಂದುವರಿಬೇಕು ಅನ್ನೋದು ತುಂಬ ಇದೆ.
ಹ್ಞೂ ನೀಲ್ಕುಮಾರ್ ಅವರೇ, ನಾವು ಕೇಳ್ಪಟ್ಟ ಹಾಗೆ ತಾವು ತಮ್ಮ ಜೀವನದಲ್ಲಿ ಅತ್ಯಂತ ಕಡು ಬಡ ಕುಟುಂಬದಲ್ಲಿ ನೀವು ಜನಿಸಿದಂಥವ್ರು, ಸಮಾಜದ ಕಡೆಯ ಸಮುದಾಯದಿಂದ ಬಂದಂಥ ವ್ಯಕ್ತಿ ನೀವು. ನಿಮಗೆ ಈ ಪ್ರಶಸ್ತಿ ಸಿಕ್ಕಿರೋದ್ರ ಹಿಂದೆ ನಿಮ್ಮ ವಿದ್ಯಾಭ್ಯಾಸವನ್ನು ಹೇಗೆ ನೀವು ಮುಂದುವರಿಸಿದ್ರಿ, ಹೇಗೆ ಪಡ್ಕೊಂಡ್ರಿ, ಎಲ್ಲೆಲ್ಲಿ ಪಡ್ಕೊಂಡ್ರಿ, ಮತ್ತು ಅದ್ರ ಜೊತೆಲಿ ಈ ಕಲಾರಂಗಕ್ಕೆ ಬರೋದಕ್ಕೆ ನಿಮ್ಮ ತಾಯಿಯವರು ಯಾವ ರೀತಿ ನಿಮಗೆ ಸಹಕಾರವನ್ನು ನೀಡಿದರು ಅನ್ನೋದ್ರ ಬಗ್ಗೆ ನಮ್ಮ ಚಾನಲ್ ಮುಖಾಂತರ ನೀವು ಹೇಳೋದಕ್ಕೆ ಏನಾದರೂ ಇಷ್ಟಪಟ್ಟಿದ್ರೆ ದಯಮಾಡಿ ಹೇಳಿ.
ಹ್ಞೂ, ಖಂಡಿತ ಇಷ್ಟಪಡ್ತೀನಿ. ಅದು ಹೇಳ್ಕೋಬೇಕಾಗಿರೋಂಥ ವಿಷಯನೇ ಅದು. ನಾನು ಈ ಹಂತದಲ್ಲಿ ಇದ್ದೀನಿ ಅನ್ನೋದಕ್ಕೆ ಕಾರಣ ನನ್ನ ತಾಯಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬರು ಮುಂದೆ ಹೋಗಬೇಕು ಅಂದರೆ ಅವ್ರ ಹಿಂದೆ ಗುರು ಇರಬೇಕಂತೆ, ಅದೇ ಥರ ನನ್ನ ತಾಯಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಿಜ ಹೇಳ್ಬೇಕಂದ್ರೆ ನಾನು ಓದೋದ್ರಲ್ಲಿ ನಂಗೆ ಇಂಟ್ರೆಸ್ಟ್ ಇಲ್ಲ. ಇಂಟ್ರೆಸ್ಟು ಹೆಂಗೆ ಬಂತು ಅಂದರೆ ನನ್ನ ತಾಯಿ. ಅವ್ರು ಹೇಳ್ತಿದ್ರು ಅವಾಗವಾಗ, ನಾನು ಕಷ್ಟಪಡ್ತಿದ್ದೀನಿ ಮಗ, ನಿನಗೋಸ್ಕರ ದುಡಿತಿದ್ದೀನಿ, ನಾಳೆ ನಮ್ಮ ಥರ ಇರಬಾರ್ದು ನೀವು, ನಮ್ಮ ಸಮುದಾಯದಲ್ಲಿ ಇದ್ಕೊಂಡ್ರು ಕೂಡ ಮುಂದುವರಿಬೇಕು ನೀವು, ಈ ಥರ ನಮ್ಮ ಥರನೇ ಜೀವನ ನಡೆಸ್ಕೊಂಡು ಹೋಗಬಾರ್ದು ನೀವು, ನಾಳೆ ನಾಲ್ಕು ಜನರ ಜೊತೆಗೆ ಬದುಕೋ ಅಂಥ ವ್ಯಕ್ತಿಗಳಾಗಿ ನೀವು ಬೆಳಿಬೇಕು, ನಾನು ಕಷ್ಟಪಡ್ತಿದ್ದೀನಿ, ನಿನ್ನ ತಂದೆ ನಿನ್ನ ಸಹಾಯಕ್ಕೆ ಇಲ್ಲದೆ ಇರ್ಬೋದು, ನಾನಿದ್ದೀನಿ, ನಾನು ಕಷ್ಟಪಡ್ತಿದ್ದೀನಿ, ನೀನು ಓದಬೇಕು ಅಂತ ಹೇಳಿ ನನಗೆ ಇನ್ಸ್ಪಿರೇಷನ್ ಮಾಡ್ತಾ ಬಂದರು. ನನ್ನ ಹೈಸ್ಕೂಲಿಗೆ ಕಳಿಸಿದ್ರು.
ಅಂದರೆ ನಿಮ್ಮ ತಂದೆಯವರು ನಿಮ್ಮ ಜೊತೆ ಇಲ್ಲ,
ಇಲ್ಲ, ನಿಜ, ನಮ್ಮ ತಂದೆಯವ್ರು ನಮ್ಮ ಜೊತೆಗಿಲ್ಲ, ಅವ್ರು ನಮ್ಮ ಸಹಾಯಕ್ಕೆ ಯಾವತ್ತೂ ನಿಂತ್ಕೊಳ್ಳಲೂ ಇಲ್ಲ.
ಆದರೂ ಕಷ್ಟಪಟ್ಟು ನಿಮ್ಮ ತಾಯಿಯವರೇ ನಿಮ್ಮನ್ನ ಬೆಳೆಸಿದರು, ಓದಿಸಿದ್ರು, ಶಿಕ್ಷಣ ಕೊಡಿಸಿದ್ರು.
ಹಾಂ, ಹೌದು ಹೌದು. ಹ್ಞೂ, ಒಂದಿದೆ.
ನಿಮ್ಮಲ್ಲಿ ಪ್ರಾಥಮಿಕ ಶಿಕ್ಷಣ ಎಲ್ಲಿ ಪಡ್ಕೊಂಡ್ರಿ ನೀವು?
ನನ್ನ ಪ್ರಾಥಮಿಕ ಶಿಕ್ಷಣ ಎಸ್ ಎಸ್ ಬೋಗ್ ಹೊಸಕೊಪ್ಪ, ಅಲ್ಲಿ ಪ ಸರ್ಕಾರಿ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ S S Bog, Hosakoppa.
ಹೊಸಕೊಪ್ಪದಲ್ಲಿ ಸರ್ಕಾರಿ ಸರ್ಕಾರಿ ಶಾಲೆ. ಹಾಂ ಹಾಂ. ಆಮೇಲೆ high school
High school Shri Mookambika temple high school, Kollur.
ಕೊಲ್ಲೂರಲ್ಲಿ. ಪಿ ಯು ಸಿ ಶಿಕ್ಷಣವನ್ನು ಎಲ್ಲಿ ಪಡೆದ್ರಿ?
ಹ್ಞೂ.
Government P U college Sagara.
ಸಾಗರದಲ್ಲಿ ಮಾಡಿದ್ರಿ, ಗೌರ್ಮೆಂಟ್ ಕಾಲೇಜಲ್ಲೇ.
ಹ್ಞೂ, ಹೌದು.
ಈಗಲೂ ಕೂಡ ಯಾವ ಇದರಲ್ಲಿ ಈಗ ಗೌರ್ಮೆಂಟ್ ಕಾಲೇಜಲ್ಲಿ ಕುವೆಂಪು ಯೂನಿವರ್ಸಿಟಿಯಲ್ಲೇ ನೀವು ಕಲಿತಾ ಇದ್ದೀರಿ?
ಹಾಂ, ಹೌದು, government first grade college Sagara, ಅಲ್ಲೇ ಕಲಿತಾ ಇದ್ದೀನಿ.
ಹಾಂ ಹಾಂ ಹಾಂ.
ಬಿ ಎ ಮಾಡ್ತಿದ್ದೀನಿ, ಐಚ್ಛಿಕ ಕನ್ನಡ ವಿದ್ಯಾರ್ಥಿಯಾಗಿ ಆಪ್ಷನಲ್ ಕನ್ನಡ ಮಾಡ್ತಿದ್ದೀನಿ.
ಹ್ಞೂ.
ನಾನು ಓದಬೇಕು ಅನ್ನೋದು ಆಸೆ.
ನೀವೀಗ ಇದ್ದಂತಹ ಗ್ರಾಮ ಅತ್ಯಂತ ಹಿಂದುಳಿದಂಥ ಗ್ರಾಮ ಕಾನೂರು ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಹೊರತುಪಡಿಸಿ ಬೇರಿನ್ಯಾವ ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಇಲ್ಲ, ಖಂಡಿತ ಇಲ್ಲ.
ಬೇರೆಲ್ಲ ಶಿಕ್ಷಣವನ್ನು ಪಡಿಬೇಕು ಅನ್ನೋದಾದರೆ ಇನ್ನು ಉನ್ನ ಈಗ ಹೈಸ್ಕೂಲ್ ಇರ್ಬೋದು,
ಹ್ಞೂ
ಪಿ ಯು ಸಿ ಇರ್ಬೋದು, ಉನ್ನತ ಶಿಕ್ಷಣ ವ್ಯಾಸಂಗಕ್ಕಿರ್ಬೋದು, ಇದೆಲ್ಲವನ್ನು ಪಡ್ಕೊಳ್ಬೇಕು ಅಂತಂದ್ರೆ ಸರಿ ಸುಮಾರು ಉನ್ನತ ಶಿಕ್ಷಣಕ್ಕೆ ಎಪ್ಪತ್ತು ಕಿಲೋಮೀಟ್ರು ದೂರ ಹೋಗಬೇಕು, ಹೈಸ್ಕೂಲಿಗೆ ಒಂದು ಕನಿಷ್ಠ ಒಂದು ಇಪ್ಪತ್ತೆರಡು ಕಿಲೋಮೀಟ್ರ್ ದೂರ ಹೋಗಬೇಕು.
ಹ್ಞೂ ಹ್ಞೂ ಹೌದೌದು. ಹೌದು.
ಇಂಥ ಒಂದು ಸನ್ನಿವೇಶದಲ್ಲಿ ನಿಮ್ಮ ವಿದ್ಯಾಭ್ಯಾಸನ ಹೊರಗಡೆ ನಿಂತು ಮಾಡೋದಕ್ಕೆ ನಿಮಗೆ ಕಷ್ಟ ಅನ್ನಿಸ್ತಾ?
ಹ್ಞೂ ಹ್ಞೂ ಕಷ್ಟ ಇಲ್ಲ, ನಿಜ ನನಗೆ ಕಷ್ಟ ಅನ್ನಿಸ್ಲಿಲ್ಲ. ಯಾಕಂದರೆ ನನ್ನ ತಾಯಿ ಅಷ್ಟು ಬೆನ್ನು ಬೆನ್ನೆಲುಬಾಗಿ ನಿಂತರು ನನಗೆ.
ಅಲ್ಲ, ತಾಯಿ ನಿಂತರು ಜೊತೇಲಿ, ಆದರೆ ನೀವು ಅಲ್ಲಿ ನಿಂತು ಓದಲಿಕ್ಕೆಲ್ಲ ಹೇಗೆ ವ್ಯವಸ್ಥೆ ಆಯಿತು?
ಹ್ಞೂ ಹ್ಞೂ
ಯಾವ ರೀತಿ ಓದಿದ್ರಿ? ಹೊರಗಡೆ ನಿಂತು ಓದೋವಂಥದ್ದು ನೀವು ಯಾವ ರೀತಿ ಇರಲಿಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ರಿ ಮನೇಲಿ?
ಬೇರೆಯವ್ರ ಮನೇಲಿದ್ದೆ, ನಮ್ಮ ಸಂಬಂಧಿಕರ ಮನೇಲೇ ಇದ್ದೆ ಪ್ರಾಥಮಿಕ ಶಿಕ್ಷಣ ಪಡಿಬೇಕಾದ್ರೆ.
ಹಾಂ ಹಾಂ
ನೆಕ್ಸ್ಟು ಹೈಸ್ಕೂಲ್ ಲೆವೆಲಲ್ಲಿ ಕಾ ಹಾಸ್ಟೆಲಲ್ಲಿದ್ದೆ, ಮೂಕಾಂಬಿಕಾ ಟೆಂಪಲ್ ಹೈಸ್ಕೂಲಲ್ಲಿ ಕೊಲ್ಲೂರಲ್ಲಿ ಹಾಸ್ಟೆಲಲ್ಲಿದ್ದೆ.
ಹಾಂ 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 ಹಾಂ.
ನೆಕ್ಸ್ಟು ಪಿ ಯುಗೂ ಅಷ್ಟೇ, ನಮ್ಮ ಅಕ್ಕನ ಮನೇಲಿದ್ದೀನಿ ಇದ್ದೆ. ಇವಾಗಲೂ ಕೂಡ ಅಕ್ಕನ ಮನೇಲೇ ಇದ್ಕೊಂಡು ಓದ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಈ ಥರ ಬಂತು.
ನಿಮ್ಮ ಚಿಕ್ಕಂದಿನಿಂದಲೇ ನಿಮಗೆ ಯಾರಾದರೂ ಶಿಕ್ಷಕರು ನಿಮಗೆ ಈ ರೀತಿ ನಾಟಕ ತರಬೇತಿ ಕೊಟ್ಟಿದ್ದಿರ್ಬೋದು, ನಾಟಕ ರಂಗದಲ್ಲಿ ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದು, ಶಾಲಾ ಶಿಕ್ಷಣ ದಿನಗಳಲ್ಲಿ ನಿಮಗೆ ಆ ರೀತಿ ಅವಕಾಶಗಳ ವೇದಿಕೆ ಹತ್ತುವಂಥ ಅವಕಾಶಗಳು ದೊರಕಿತ್ತೆ, ನೀವು ಭಾಗವಹಿಸ್ತಾ ಇದ್ರಾ ಅಂತ ಇದರಲ್ಲಿ ಹೇಗೆ?
ಹ್ಞೂ ಹ್ಞೂ ಹೌದು, ಖಂಡಿತ ಹೌದು. ನಾನು ಪ್ರಾಥಮಿಕ ಹಂತದಲ್ಲೇ ಸುಮಾರು ಏಳನೇ ಕ್ಲಾಸ್ ಓದ್ತಿದ್ದಂಗೆ ಎಸ್ ಎಸ್ ಬುಕ್ಸ್ ಸ್ಕೂಲಲ್ಲಿ ಒಂದು ಕಾರ್ಯಕ್ರಮದಲ್ಲೇ ಗುರುತಿಸ್ಕೊಂಡಿದ್ದೆ. ಆ ಊರಿಗೆ ಒಂಥರ ಒಂದು ಹೆಮ್ಮೆ ಅಂತ ಅನಿಸ್ಬಿಟ್ಟಿತ್ತು. ಒಂದು ಕಾರ್ಯಕ್ರಮ, ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಹದಿನೈದು ಕಾರ್ಯಕ್ರಮಗಳಿಗೆ ನಾನು ಒಬ್ಬನೇ ಮೇಯ್ನಾಗಿ ಮಾಡಿದ್ದೆ.
ಹ್ಞೂ
ಅಲ್ಲಿಂದ ಶುರುವಾಗಿದ್ದು ನನ್ನ ಜರ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ನಂಗೆ ಮೋಟಿವೇಶನ್ ಮಾಡಿದವರು ಶ್ರುತಿ ಮೇಡಮ್, ನಾಗರತ್ನ ಮೇಡಮ್ ಅಂತೇಳಿ.
ಹ್ಞೂ ಹ್ಞೂ.
ಅವ್ರು ನಂಗೆ ತುಂಬ ಹೆಲ್ಪ್ ಮಾಡ್ತಿದ್ರು. ನಿನ್ನಲ್ಲಿ ಏನೋ ಒಂದಿದೆ, ನೀನು ಮಾಡ್ತೀಯಾ, ಶ್ರವಣ್ ಸರ್ ಅಂತ ಹೇಳಿ ಇನ್ನೊಬ್ಬರು ಕೂಡ. ಅಲ್ಲಿಂದ ಶುರುವಾಗಿದ್ದು. ನನಗೂ ಅನ್ನಿಸ್ತು, ನಾನು ಯಾಕೆ ನಾನು ಡ್ಯಾನ್ಸ್ ಮಾಡಬಾರ್ದು. ಅವಾಗ ನಂಗೆ ಡ್ಯಾನ್ಸ್ ಹುಚ್ಚು ತುಂಬ ಇತ್ತು. ನನಗೆ ಈ ಆ್ಯಕ್ಟಿಂಗ್ ಸ್ಕಿಲ್ ನನ್ನಲ್ಲಿದೆ ಅನ್ನೋದು ನಂಗೆ ನಿಜ ಗೊತ್ತಿರಲಿಲ್ಲ. ನಂಗೆ ಡ್ಯಾನ್ಸ್ ಹುಚ್ಚು ತುಂಬ ಇತ್ತು. ಅಲ್ಲಿಂದ ಹೈಸ್ಕೂಲ್ ಲೆವೆಲಿಗೆ ಹೋದಮೇಲೆ ಅಲ್ಲಿ ಮತ್ತೆ ತಿರುಗಿದ್ದು ಅಂದರೆ ಅಲ್ಲಿ ರಂಗವೇದಿಕೆ ಹತ್ತಿದೆ, ಅಂದರೆ ಯಕ್ಷಗಾನ ಶುರು ಮಾಡಿದೆ ಹೈಸ್ಕೂಲ್ ಲೆವೆಲಿಗೆ ಹೋಗ್ತಿದ್ದಂಗೆ. ಅಲ್ಲಿ ಮೊದಲನೇದಾಗಿ ನಾನು ರಂಗಪ್ರವೇಶ ಮಾಡಿದ್ದು ಯಕ್ಷಗಾನ ವೇಷ ಧರಿಸಿ ಹೈಸ್ಕೂಲಲ್ಲಿ. ನೆಕ್ಸ್ಟು ಪಿ ಯುಗೆ ಬಂದ ತಕ್ಷಣ ಅಲ್ಲೂ ಅಷ್ಟೇ, ಅಲ್ಲೂ ಡ್ಯಾನ್ಸ್ಗಳನ್ನು ತುಂಬ ಕಾರ್ಯಕ್ರಮದಲ್ಲಿ ಮಾಡಿದ್ದೀನಿ. ಮತ್ತು ಇನ್ನೊಂದು ಸಾಥ್ ಕೊಟ್ಟಿದ್ದು ನಂಗೆ ವೇದಿಕೆ ಹತ್ತೋಕ್ಕೆ ಅಂದರೆ N S S. N S S ಮೂಲಕ ನಾನು ತುಂಬ ಕಲಿತೆ ನನ್ನ ಕಾಲೇಜ್ ಲೆವೆಲಲ್ಲಿ. ಅಲ್ಲಿಂದ ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ, ತುಂಬ ಆಡಿಷನ್ ಕೊಟ್ಟಿದ್ದೀನಿ.
ಮತ್ತು ಪ್ರೈಮರಿ ಮಕ್ಕಳಿಗೆಲ್ಲ ತುಂಬ ಕಲಿಸಿದ್ದೀನಿ. ಅದೆಲ್ಲ ತುಂಬ ಖುಷಿ ಇದೆ. ಈ ಥರ ನಡ್ಕೊಂಬಂತು. ಇವಾಗ ಡಿಗ್ರಿಗೆ ಬಂದ ತಕ್ಷಣ ಈ ಪಿ ಯು ಸಿ ಲೆವೆಲಲ್ಲೇ ಏನಾಯಿತು ಅಂದರೆ ನನಗೆ ಆ್ಯಕ್ಟಿಂಗ್ ಸ್ಕಿಲ್ಲು ಅದ್ರ ಬಗ್ಗೆ ಹುಚ್ಚು ತುಂಬ ಶುರುವಾಯಿತು. ನಾನು ಈ ಅವಾರ್ಡು ಯಾವುದಂದ್ರೆ ಅತ್ಯುತ್ತಮ ರಂಗನಟ, ಇದು ಬಂದಿದ್ದು ನಮಗೆ ಕುವೆಂಪು ಅವರ ಜಲಗಾರ ನಾಟಕದಿಂದ. ಜಲಗಾರ ಪಾತ್ರವನ್ನು ನಾನು ನಿರ್ವಹಿಸಿ ಅದಕ್ಕೆ ಅತ್ಯುತ್ತಮ ರಂಗನಟ ಅಂತ ಪ್ರಶಸ್ತಿ ಬಂತು. ಇದು ಸಾಧ್ಯ ಆಗಿದ್ದು ನಮ್ಮ ಡಾಕ್ಟರ್ ಕುಂಸಿ ಉಮೇಶ್ ಸರಿಂದ, ನಮ್ಮ ಡಿಗ್ರಿ ಕಾಲೇಜಿನ ಐಚ್ಛಿಕ ಕನ್ನಡ ಪ್ರಾಧ್ಯಾಪಕರವರು. ಅವ್ರು ನಾವು ಏನಾಗಿದೆ ಅಂದರೆ ಈ ಕಾಂಪಿಟೇಷನ್ ಇದೆ ಅಂತೇಳಿ ನಮಗೆ ತಿಳಿಸಿದ್ದು ಅವರು.
ಹ್ಞೂ
ಅವ್ರ ಮೂಲಕ ಏನಂದರೆ ಶಾಲೆಯಲ್ಲೇ ನಮ್ಮ ಕಾಲೇಜಿನಲ್ಲೇ ಅಲ್ಲಮ ನಾಟಕ ತರಬೇತಿ ಶಾಲೆ ಅಂತೇಳಿ ಹೊಸದಾಗಿ ಓಪನ್ ಮಾಡಿದ್ರು ಈ ನಾಟಕಕ್ಕೋಸ್ಕರನೇ.
ಹ್ಞೂ
ಓಪನ್ ಮಾಡಿ ಇದಕ್ಕೊಂದು ಒಂದು ಹತ್ತು ಜನನ ರಿಜಿಸ್ಟ್ರ್ ಮಾಡಿಕೊಂಡ್ರು. ಆಸಕ್ತಿ ಇದ್ದವ್ರು ಬಂದು ಸೇರಿಕೊಂಡ್ರು ಅದಕ್ಕೆ. ಅದ್ರ ಮೂಲಕ ತರಬೇತಿಗಳನ್ನು ಕೊಟ್ಟು ಸುಮಾರು ಒಂದು ಒಂದು ತಿಂಗಳ ಕಾಲ ನಮ್ಗೆ ತರಬೇತಿ ಕೊಟ್ಟಿದ್ರೇನೋ.
ಹ್ಞೂ
ಆ ತರಬೇತಿ ಮೂಲಕ ನಾವು ಅಲ್ಲಿಂದ ಶಿಕಾರಿಪುರಕ್ಕೆ ಹೋಗಿ ಕಾಂಪಿಟೇಷನ್ನ ಕೊಟ್ವಿ ಮೂರನೇ ತಾರೀಕಲ್ಲಿ.
ಹ್ಞೂ
ಅಲ್ಲಿ ಪ್ರದರ್ಶನಗೊಂಡು ಅತ್ಯುತ್ತಮ ರಂಗನಟ ಅನ್ನೋ ಅವಾರ್ಡ್ ನನಗೆ ಬಂತು. ಇದಕ್ಕೆ ಕಾರಣ ನಮಗೆ ನಮ್ಗೆ ಇನ್ಸ್ಪಿರೇಷನ್, ನಮ್ಮೆಲ್ಲ ಟೀಮ್ನವರಿಗೂ ನಮ್ಗೆ inspiration doctor Umesh Kumsi sir.
ಹಾಂ ಹಾಂ
ಅವರಿಗೆ ತುಂಬು ಹೃದಯದ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಗುರುತಿಸ್ಕೊಳ್ಳೋ ಕಾರಣನೂ ಅವರ ಸರ್ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನನಗೆ ಈ ಅಭಿನಯದಲ್ಲಿ ಎಷ್ಟು ಆಸಕ್ತಿನ ಇದೆ ಅನ್ನೋದನ್ನು ನೀವು ಆಲ್ರೆಡಿ ತಿಳ್ಕೊಂಡಿದ್ದೀರ ಅವಾರ್ಡ್ ಮೂಲಕ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ತುಂಬ ಆಸೆ ಇದೆ, ನಾನು ಇಷ್ಟು ಬಡತನದಲ್ಲಿದ್ದರೂ ನಾನು ಬೆಳಿಬೇಕು, ನಾಲ್ಕು ಜನ ನನ್ನನ್ನು ಗುರುತಿಸ್ಬೇಕು, ನಾಲ್ಕು ಜನ ನನ್ನ ನೋಡಿ ಗುರುತಿಸ್ಬೇಕು, ಇವನು ಒಂದು ಸಾಧನೆ ಮಾಡಿದ್ದಾನೆ ಅಂತ ನಾಲ್ಕು ಜನ ಹೇಳಬೇಕು, ಆ ಥರ ಆಸೆ ತುಂಬ ಇದೆ. ನನಗೂ ದೊಡ್ಡ ದೊಡ್ಡ ವೇದಿಕೆಗಳನ್ನು ಹತ್ತಬೇಕು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಬೇಕು, ತುಂಬ ಜನರ ಎದ್ರಿಗೆ ನಾನು ಪರ್ಫಾರ್ಮ್ ಮಾಡಬೇಕು, ಎಲ್ಲರಿಂದ ನಾಲ್ಕು ಚಪ್ಪಾಳೆ ತಗೋಬೇಕು ಅನ್ನೋ ಆಸೆ ತುಂಬ ಇದೆ. ಆದರೆ ಒಂದು ರೀತಿಲಿ ಹೇಳೋಕಂದ್ರೆ ತುಂಬ ಕಷ್ಟ ಆಗ್ತಿದೆ ನನಗೆ, ಮುಂದೆ ಹೋಗೋಕ್ಕಾಗ್ತಿಲ್ಲ. ಆರ್ಥಿಕವಾಗಿ ನಾನು ನಿಧಾನ ಆಗ್ತಿದ್ದೀನಿ, ನನ್ನ ಜೊತೆಗೆ ನಿಲ್ಲೋರಿಲ್ಲ, ಸಹಕಾರ ಕೊಡೋರಿಲ್ಲ, ಈ ರೀತಿಯಾಗಿ ನಂಗೆ ಕಷ್ಟ ಆಗ್ತಿದೆ. ನನಗೆ ನನ್ನ ಜೊತೆ ನನಗೆ ಆರ್ಥಿಕವಾಗಿ ಸಹಕಾರ ಕೊಡಿ ಅಂತ ಕೇಳ್ತಾ ಇಲ್ಲ, ನನ್ನ ಜೊತೆಗೆ ನಿಂತು ನೀನು ಮುಂದೆ ಮಾಡು ಅಂತ ನಾಲ್ಕು ಜನ ಹೇಳೋರಿದ್ದರೂ ನಂಗೆ ಖುಷಿನೇ. ಈ ರೀತಿಯಾಗಿ ನನಗೆ ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ನೀಲ್ಕುಮಾರ್ ಅವರನ್ನ ಇಷ್ಟೊತ್ತು ಮಾತಾಡ್ಸಿದ್ವಿ. ಅದ್ರ ಜೊತೆಯಲ್ಲಿ ಅವ್ರ ತಾಯಿನೂ ಕೂಡ ನಮ್ಮ ಜೊತೆ ಇದ್ದಾರೆ. ಇವರನ್ನ ಮಾತಾಡಿಸುವಂಥ ಒಂದು ಚಿಕ್ಕ ಪ್ರಯತ್ನ ಮಾಡ್ತೀನಿ. ಅಮ್ಮ, ನಿಮ್ಮ ಮಗ ಈ ಸಾಧನೆ ಮಾಡಿರೋದಕ್ಕೆ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ನಂಗೆ
ಮಗನ್ನ ಯಾವ ರೀತಿ ಈ ಹಂತದವರೆಗೂ ಬೆಳೆಸಿದ್ರಿ? ಈ ನಾನೀಗ ನೀಲ್ಕುಮಾರ್ ಅವರ ಮಾತಲ್ಲಿ ಕೇಳಿದೆ, ಕಡು ಬಡ ಕುಟುಂಬದಲ್ಲಿ ಜನಿಸಿದ್ರು ಕೂಡ ಅತ್ಯಂತ ಕಷ್ಟಪಟ್ಟು ನಾನು ಓದಿದೆ, ಜೊತೆಗೆ ನನಗೆ ತಾಯಿಯವರು ಭಾಳ ಕಷ್ಟಪಟ್ಟು ನನ್ನನ್ನು ಮೇಲೆ ಕಳಿಸೋದಕ್ಕೆ, ಓದೋದಕ್ಕೆ ಎಲ್ಲ ರೀತಿಯ ಬೆನ್ನೆಲುಬಾಗಿ ನಿಂತರು ಅಂತೇಳಿ ಅವ್ರು ಅಂದರು. ಅದ್ರ ಬಗ್ಗೆ ನಿಮ್ಗೆ ಏನು ಹೇಳಕ್ಕೆ ಪ ಇಷ್ಟಪಡ್ತೀರಿ? ಅದ್ರ ಜೊತೆ ಅವಾರ್ಡ್ ಬಂದಿರೋದಕ್ಕೆ ನಿಮ್ಗೇನು ಅನ್ನಿಸ್ತಾ ಇದೆ?
ನಂಗೆ ಅವಾರ್ಡ್ ಬಂದಕ್ಕೆ ತುಂಬ ಖುಷಿ ಇದೆ.
ಹ್ಞೂ
ನನ್ನ ಮಗನ ಓದಿಸ್ಬೇಕಾದ್ರೆ ತುಂಬ ಕಷ್ಟ ಆಗಿತ್ತು ನನಗೆ. ಇಲ್ಲಿ ಓದ್ಸೋಕ್ಕೆ ಶಾಲೆ ಸರಿ ಇರಲ್ಲ, ಕೊಲ್ಲೂರು ಶಾಲೇಲಿ ಓದಿಸಿದ್ದೆ, ಅಲ್ಲಿಂದ ಸಾಗರಲ್ಲಿ ಓದಿಸ್ದೆ.
ಹ್ಞೂ
ಈಗ ಅಲ್ಲಿ ಇಲ್ಲಿ ನಾಟಕ ಮಾಡಿ ಅವನೇ ನಾನು ಕಷ್ಟಪಟ್ಟು ಕೊಟ್ಟರು ಅವ್ನು ಕಲಿಯೋಕೆ ಅವ್ನಿಗೆ ಒಂದು ಆಸಕ್ತಿ ಬೇಕಲ್ಲ, ಅದಕ್ಕೆ ಅವನೇ ಅಲ್ಲಿ ಇಲ್ಲಿ ನಾಟಕ ಮಾಡೋದು ನೋಡಿ ಕಲಿತು ಅವನಿಗೆ ಅವಾರ್ಡ್ ತಗೊಂಡಿದ್ದಾನೆ.
ಹ್ಞೂ
ಅದರಿಂದ ತುಂಬ ನನಗೆ ಹೆಮ್ಮೆ ಇದೆ. ನನ್ನ ಮಗನ ಜೊತೆ ಸಹಾಯ ಮಾಡೋಕೆ ಜನ ಯಾರೋ ಹೆಲ್ಪ್ ಮಾಡಲಿ, ಅವ್ನಿಗೆ ಮುಂದೆ ಹೋಗೋಕೆ ದಾರಿ ತೋರಿಸ್ಲಿ ಅಂತ ನಾನು ಕೇಳ್ಕೊತ ಇದ್ದೀನಿ.
ಹ್ಞೂ ನೀವು ಈ ಮಗನ ಓದಿಸ್ಬೇಕಾದ್ರೆ ನಿಮ್ಗೇನು ಕಷ್ಟ ಆಯಿತು? ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ, ಆರ್ಥಿಕವಾಗಿ ನಾವು ಭಾಳ ಕಷ್ಟಪಟ್ಟಿವಿ ಅಂತೇಳಿ ಅವ್ರು ಹೇಳಿದರು.
ಮನೇಲಿ ಏನಿಲ್ಲ. ಹೌದು, ನಮ್ಮ ಮನೆಯವ್ರು ನನ್ನ ಜೊತೇಲಿ ಇಲ್ಲ.
ಹ್ಞೂ
ನಮ್ಮ ಅಮ್ಮ ಇದ್ದರು. ಅಮ್ಮನ ಜೊತೆ ಚಿಕ್ಕ ಮಕ್ಕಳನ್ನೇ ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ. ಶಾಲೆಗೆ ಇಲ್ಲಿ ಸಹ ಕಾನೂರು ಶಾಲೆಯಲ್ಲಿ ಒಂದನೇ ಕ್ಲಾಸಿಂದ ಓದಿಸಿದ್ದೆ. ಅವಾಗ ಓದಿಸ್ಬೇಕಾದ್ರೂ ಅಷ್ಟೇ, ಮಕ್ಕಳನ್ನ ಶಾಲೆಗೆ ಕಳಿಸಿ ಕೆಲ್ಸಕ್ಕೆ ಹೋಗಿ ನಮ್ಮ ಅಮ್ಮನ ಜೊತೆ ಕರ್ಕೊಂಡು ಹೋಗುವಂತ ಇದ್ದೆ. ಆಮೇಲೆ ಇಲ್ಲಿ ಮುಗೀತು, ನಾಲ್ಕನೇ ಕ್ಲಾಸ್ ಮುಗೀತು ಇಲ್ಲಿ ಐದು ಐದು ಆರನೇ ಕ್ಲಾಸ್ವರೆಗೂ. ಆಮೇಲೆ ಅಲ್ಲಿ ಇಲ್ಲಿ ಬಿಟ್ಟೆ. ಆವಾಗಲೂ ಹಿಂಗೆ ಗೌಡ್ರ ಮನೆ ಕೆಲಸ ಮಾಡೋದು, ಕಳೆ ತೆಗಿಯೋದು, ಇಂಥ ಕೆಲಸ ಮಾಡಿ ಅವ್ರನ್ನ ಶಾಲೆಗಳಲ್ಲಿ ಓದಿಸ್ದೆ. ನಮ್ಮ ನೆಂಟ್ರ ಮೇಲೆ ಬಿಟ್ಟೆ. ಅವರು ಅಲ್ಲಿ ನೆಂಟ್ರ ಮೇಲೆ ಬಿಟ್ಟರೆ ನಮ್ಮವರಾಗಿರು ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿದ್ದರು. ಅಲ್ಲಿಂದ ಹಂಗೆ ಓದ್ಕೊಂತ ಓದ್ಕೊಂತ ಕೊಲ್ಲೂರಿಗೆ ಬಿಟ್ಟೆ.
ಹ್ಞೂ
ಕೊಲ್ಲೂರಿಂದ ಇವಾಗಲೂ ಅಷ್ಟೇ ಕಷ್ಟಪಟ್ಟೆ ಕೊಡ್ತಾಯಿದ್ದೀನಿ ನಾನು. ಎಲ್ಲಾದ್ರು ಸಾಲ ಮಾಡೋದು, ಅವ್ರು ಗೌಡ್ರ ಮನೆಗೆ ಹೋಗೋದು, ಹಿಂಗಾಯ್ತು ನನ್ನ ಮಗನಿಗೆ ಕೊಡಿ ಅನ್ನೋದು. ಕಷ್ಟಪಟ್ಟು ಇಲ್ಲಿವರೆಗೂ ಓದ್ಸ್ಕೊಂತ ಬರ್ತಾಯಿದ್ದೀನಿ.
ಹ್ಞೂ ನಿಮ್ಮ ಮಗನಿಗೆ ನಾಟಕ ತರಂಗ ಪ್ರಶಸ್ತಿ ಅಂದರೆ ಅತ್ಯುತ್ತಮ ಪ್ರಶಸ್ತಿ ಈಗ ಬಂದಿದೆ. ಅದೇ ರೀತಿ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳನ್ನು ಪಡೀಲಿಕ್ಕೆ ನೀವು ಯಾವ ರೀತಿ ಅವರನ್ನು ಮುಂದೆ ಹೋಗ್ಲಿಕ್ಕೆ ಅವರಿಗೆ ಸಹಕಾರ ನೀಡ್ತೀವಿ? ನಿಮ್ಮ ಮಗನ್ನ ಒಂದು ನಾಟಕ ಅಕಾಡೆಮಿಗೋ ಅಥವಾ ಬೇರೆ ಇನ್ನು ಯಾವುದೋ ಒಂದು ಇದಕ್ಕೆ ಅಂದರೆ ಸಂಸ್ಥೆಗಳಿಗೆ ಕಳಿಸಿ ಇನ್ನೂ ಹೆಚ್ಚಿನ ಕಲೆಯನ್ನು ಕಲ್ತ್ಕೊಳ್ಳಿಕ್ಕೆ ಅವಕಾಶ ಆಗೋದಕ್ಕೆ ನಿಮಗೆ ಆರ್ಥಿಕ ಪರಿಸ್ಥಿತಿ ಇದೆ ಅಂತೇಳಿ ನೀವು ಹೇಳ್ಕೊಂಡ್ರಿ, ನಿಮ್ಮ ಮಗನೂ ಸಹ ಹೇಳ್ಕೊಂಡ್ರು. ಅದಕ್ಕೆ ನೀವು ಈ ಮಾಧ್ಯಮದ ಮುಖಾಂತರ ನೀವು ಏನು ಇಚ್ಛೆ ಪಡ್ತೀರಿ, ಅಂದರೆ ಏನು ಬಯಸ್ತೀರಾ?
ನನ್ನ ಹತ್ರ ಹೊಸ ಮಾಡೋಕ್ಕೆ ಅದು ಖರ್ಚು ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ.
ಹ್ಞೂ
ಅದಕ್ಕೆ ನನ್ನ ಮಗನ ಯಾರಾದ್ರು ಸಹಾಯ ಮಾಡಿ ಮುಂದೆ ಹೋಗಕ್ಕೆ ಒಂದು ದಾರಿ ತೋರಿಸ್ಲಿ ಅಂತೇಳಿ ನನ್ನ ಆಸೆ.
ನಮಸ್ಕಾರ ಅಮ್ಮ, ಮಾತಾಡಿದ್ದಕ್ಕೆ ತುಂಬ ಖುಷಿ ಆಯಿತು, ಧನ್ಯವಾದ. ಸ್ನೇಹಿತರೆ, ನಾವು ಇಷ್ಟೊತ್ತು ನೀಲ್ಕುಮಾರ್ ಅವರನ್ನು ಮನೆಗೆ ಬಂದು ಅವ್ರನ್ನ ಕಷ್ಟ, ಅವರ ದುಃಖ, ಅವ್ರ ಜೊತೆಗೆ ಅವರು ಸಾಧನೆಗಳನ್ನು ಎಲ್ಲವನ್ನು ಕೂಡ ಪರಿಚಯಿಸಿ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಜೊತೆಯಲ್ಲಿ ಅವರಿಗೆ ಸಾಧ್ಯವಾದಷ್ಟು ಅವರು ಮುಂದೆ ನಡಿಲಿಕ್ಕೆ, ಮುಂದೆ ಹೋಗಲಿಕ್ಕೆ ಸಾಧ್ಯ ಆದಷ್ಟು ನಾವೆಲ್ಲರೂ ಸೇರಿ ಒಂದು ಪ್ರಯತ್ನ ಮಾಡೋಣ, ಒಂದು ಒಳ್ಳೆಯ ಅವಕಾಶಗಳನ್ನು ಒದಗಿಸ್ಕೊಡೋಣ. ಅವ್ರ ಜೊತೆ ಇಡೀ ಗ್ರಾಮಸ್ಥರು, ಈ ಊರಿನವರು ಮತ್ತು ಕಲಾವಿದರು ಅವ್ರ ಜೊತೆ ಬೆನ್ನೆಲುಬಾಗಿ ನಿಲ್ಲೋಣ ಅಂತ ಹೇಳ್ತವ ಸೈಹಾದ್ರಿ ರಂಗತರಂಗ ಎರಡು ಸಾವಿರದ ಇಪ್ಪತ್ತೈದು ಕುವೆಂಪು ನಾಟಕ ಪ್ರಶಸ್ತಿ ಜೊತೆಗೆ ಇನ್ನೂ ದೊಡ್ಡ ದೊಡ್ಡ ಪ್ರಶಸ್ತಿಗಳು ಅವರನ್ನು ಕೈ ಬೀಸಿ ಕರೀಲಿ, ಅಂಥ ವೇದಿಕೆಗಳು ಅವರಿಗೆ ದೊರಕಲಿ ಅಂತ ಹೇಳ್ತಾ ನಮ್ಮ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮನ್ನು ಇನ್ನೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ಸಾಧಕರನ್ನು ಪರಿಚಯಿಸೋದ್ರೊಂದಿಗೆ ಮತ್ತೆ ಬರ್ತೇನೆ. ನಮಸ್ಕಾರ.